ನಮಸ್ಕಾರ, Hai Gulbarga ಯೂಟ್ಯೂಬ್ಗೆ ಸ್ವಾಗತ. ನಾನು ನಿಮ್ಮ ಸಂಗರಾಜ್ ವಾಲಿಕರ್. ಬಂಧುಗಳೇ, Hai Gulbarga ಯೂಟ್ಯೂಬಿಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಶೇರ್ ಮಾಡಿ. ಈಗ ಸ್ವಲ್ಪ ವಿಡಿಯೋ ನೋಡಿ. ಇವತ್ತು ಇಪ್ಪತ್ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ನಿಮಗೆ ಗೊತ್ತಿರಲಿ, ಕಲಬುರಗಿ ಜಿಲ್ಲಾ ಕೋರ್ಟ್ ಈಗ ಫುಲ್ ಬ್ಯುಸಿ. ನೀವು ಕಕ್ಷಿದಾರರಿದ್ದಾರಾಗಿದ್ದರೆ ದಯವಿಟ್ಟು ನಿಮ್ಮ ವಕೀಲರಿಗೆ ಫೋನ್ ಮಾಡಬೇಡಿ. ಯಾಕೆಂದರೆ ಅವರೆಲ್ಲ ಈಗ ಮಾತನಾಡೋಕ್ಕೂ ಸಮಯವಿಲ್ಲದಷ್ಟು ಬ್ಯುಸಿಯಾಗಿದ್ದಾರೆ. ಅದೆಷ್ಟು ಜನ ಅಂದರೆ ಚುನಾವಣಾಧಿಕಾರಿಯಾದ ಹಂಡಿಯವರ ಕೈಯಲ್ಲಿ ಸುಮಾರು ಇಪ್ಪತ್ತು ಜನರಿಗಿಂತಲೂ ಹೆಚ್ಚು ಚುನಾವಣಾ ಆಯೋಗದ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ. ಇನ್ನು ವಕೀಲರಂತೂ ಕೋರ್ಟಲ್ಲಿ ಕೇಸುಗಳಿದ್ದರೂ ಒಳಗೆ ಹೋಗಿ ಬೆಂಚ್ ಮುಂದೆ ನಿಂತು ಸಬ್ಮಿಷನ್ ಮಾಡೋಕ್ಕೂ ಸಮಯವಿಲ್ಲದಷ್ಟು ಬ್ಯುಸಿಯಾಗಿದ್ದಾರೆ. ಹೊಸ ಕೋರ್ಟಿನ ಬಾರ್ ಅಸೋಸಿಯೇಷನ್ನಲ್ಲಿ ಚುನಾವಣೆಯ ಗದ್ದಲು ನಡೆಯುತ್ತಿದ್ದರೆ ಅಭ್ಯರ್ಥಿಗಳ ಎದೆ ಡವಡವ ಅಂತ ಹೊಡೆದುಕೊಳ್ಳುತ್ತಿದೆ. ಮತ ಚಲಾಯಿಸಲು ಹೊರಟ ನ್ಯಾಯವಾದಿಗಳಿಗೆ ರಿಕ್ವೆಸ್ಟ್ ಮಾಡಿ ತಮಗೆ ಮತ ಚಲಾಯಿಸುವಂತೆ ಮನವೊಲಿಸುತ್ತಿದ್ದರೆ, ಇನ್ನೂ ಕೆಲವು ಜನ ನ್ಯಾಯವಾದಿಗಳು ಹೊರಗಡೆ ನಿಂತು ಲೆಕ್ಕಾಚಾರ ಹಾಕುತ್ತಿದ್ದಾರೆ. ತಾವು ಮತ ಚಲಾಯಿಸಿದ ಅಭ್ಯರ್ಥಿಗಳು ಗೆಲ್ತಾನಾ ಅಥವಾ ಗೆದ್ದರೆ ಎಷ್ಟು ಮತಗಳ ಅಂತರದಲ್ಲಿ ಗೆಲ್ಲಬಹುದು ಅನ್ನೋ ಚರ್ಚೆಗಳು ಪ್ರಾರಂಭವಾಗಿವೆ. ಇಲ್ಲಿಯೂ ಹಣದ ಅಬ್ಬರ ನಡೆಯುತ್ತಿದೆಯೇ ಅಥವಾ ಯೋಗ್ಯತೆಯ ಕೆಲಸ ಮಾಡುತ್ತಿದೆಯೇ? ಹೀಗೆ ಒಂದೊಂದು ವಿಷಯವೂ ಇಲ್ಲಿ ಕೆಲಸ ಮಾಡುತ್ತದೆ ಮತ್ತು ಚರ್ಚೆ ನಡೆಯುತ್ತಿದೆ. ನಿನ್ನೆ ನಡೆದದ್ದು ಏನು? ನಿನ್ನೆ ನಡೆದದ್ದು ಕೇವಲ ಕರ್ ಕತ್ತಲ ರಾತ್ರಿ. ಇವತ್ತು ನಡೆಯುತ್ತಿರೋದು ಏನು? ನಿನ್ನೆ ನಡೆದ ಕತ್ತಲ ರಾತ್ರಿ ಕತ್ತಲ ರಾತ್ರಿಯಲ್ಲಿ ಯಾರ್ಯಾರು ಎಷ್ಟು ಜನರನ್ನು ಕರೆದುಕೊಂಡು ಎಲ್ಲಿ ಮೀಡಿಯಾ ಮೀಟಿಂಗ್ ಮಾಡಿದ ಮೀಟಿಂಗ್ ಮಾಡಿದರು, ಯಾವ ಬಾರಿಗೆ ಎಷ್ಟು ಜನ ಬಂದಿದ್ದರು, ಯಾವ ಸೀನಿಯರ್ ಮನೆಯಲ್ಲಿ ಎಷ್ಟು ಜನ ಕೂಡಿದ್ದರು, ಹೀಗೆ ಒಬ್ಬೊಬ್ಬರ ಚರ್ಚೆಗಳು ಕೋರ್ಟ್ ಕ್ಯಾಂಪಸ್ಸಿನಲ್ಲಿ ಓಡಾಡುತ್ತಿವೆ. ಕೆಲವು ಗೆಲುವು ನಂದೇ ಅಂತ ಹೇಳಲು ಧೈರ್ಯವಾಗದ ಅಭ್ಯರ್ಥಿ ಲಚಗುಟ್ಟುತ್ತಾ ಲಚಗುಟ್ಟುತ್ತಿದ್ದರೆ, ಗೆಲುವು ನಂದೇ ಅಂತ ಹೀಗೆ ಹೇಗೆ ಹೇಳಲು ಅಂತ ಹೇಗೆ ಹೇಳಲಿ ಅಂತ ಕಾಯುತ್ತಾ ಕುಳಿತವರೂ ಇದ್ದಾರೆ. ಕೆಲವರು ಈಗಾಗಲೇ ಪಟಾಕಿ, ಊಟದ ವ್ಯವಸ್ಥೆ, ಐಸ್ ಕ್ರೀಮಿನ ವ್ಯವಸ್ಥೆ, ಐಸ್ ಕ್ರೀಮಿನ ಡಬ್ಬಿಗಳ ವ್ಯವಸ್ಥೆ ಸಜ್ಜಾಗುತ್ತಿದ್ದರೆ, ಆದರೆ ನಿಮಗೆ ನೆನಪಿರಲಿ, ಇಲ್ಲಿಯವರೆಗೂ ಕೋರ್ಟ್ ಹಾಕಿ ಕೋಟ್ ಹಾಕಿಕೊಂಡು ವಕಾಲತ್ತು ಮಾಡಿದವರಿಗಿಂತ ಹೆಚ್ಚು ಹೊಸ ಮುಖಗಳೇ ಎದ್ದು ಕಾಣುತ್ತಿದ್ದವು. ಅನೇಕ ಜನ ವಕೀಲರು ತಾಲೂಕಾ ಕೋರ್ಟ್ಗಳಿಂದಲೂ ಬಂದಿದ್ದರು. ಅವರೆಲ್ಲ ತಮ್ಮ ಸ್ನೇಹಿತರ ಗೆಲುವು ನಿರೀಕ್ಷೆಯಲ್ಲಿ ಗೆದ್ದ ಇದ್ದರು ಇದ್ದಿರೋ ಇದ್ದಿರೋದಂತೂ ಸತ್ಯ. ಈಗ ನೋಡಿ, ಸ್ನೇಹಿತರ ಗೆಲುವು ನಿರೀಕ್ಷೆ ಮಾಡುತ್ತಿದ್ದರೆ, ಇನ್ನೂ ಕೆಲವರು ನಿನ್ನೆ ಕರೆದ ಕತ್ತಲ್ ರಾತ್ರಿಯಲ್ಲಿ ಇದ್ದವರೇ ಇವತ್ತು ನನ್ನನ್ನು ಬಿಟ್ಟು ಬೇರೆಯವರಿಗೆ ಮತ ಚಲಾಯಿಸುತ್ತಿದ್ದಾರೆ ಅನ್ನೋ ಅನುಮಾನದ ಹೊಗೆಯಲ್ಲಿ ನಿರಾಶೆಯಾದಂತೆ ಕಾಣುತ್ತಿದೆ, ಸಪ್ಪೆ ಸಪ್ಪೆ ಮುಖ ಮಾಡಿಕೊಂಡು ಓಡಾಡುತ್ತಿದ್ದಾರೆ. ಇನ್ನು ಕೆಲವರು ಖುಷಿಯಿಂದ ಓಡಾಡುತ್ತಿದ್ದ ಅಭ್ಯರ್ಥಿಗಳನ್ನು ಕಂಡ ಎದುರಾಳಿ ಅಭ್ಯರ್ಥಿಯು ತನ್ನ ಸ್ನೇಹಿತರಲ್ಲಿ ಆ ದುಗುಡುತನವನ್ನು ಹೇಳಿಕೊಳ್ಳುತ್ತಿದ್ದಾನೆ. ಮತದಾರ ವಕೀಲರ ಬಗ್ಗೆಯೂ ಅನುಮಾನದ ಶಂಕೆಯೂ ಶುರುವಾಗಿದೆ. ಯಾರ ಗೋಜೂ ಇಲ್ಲದೆ ನೇರವಾಗಿ ಬಂದು ವೋಟ್ ಹಾಕಿದ ವಕೀಲರ ಬಗ್ಗೆ ಲೆಕ್ಕಾಚಾರ ಪ್ರಾರಂಭವಾಗಿದೆ. ಹಾಗಾದರೆ ಈ ಬುದ್ಧಿವಂತ ಮತದಾರ ಯಾರಿಗೆ ವೋಟ್ ಕೊಟ್ಟಿದ್ದಾನೆ ಅಂತ ಮಾತ್ರ ಗೌಪ್ಯತೆ ಇದೆನಾ? ಹಾಗಾದರೆ ಯಾರು ಗೆಲ್ಲಬಹುದು?
ಅಧ್ಯಕ್ಷ ಗಾದಿಗೆ ನಿಂತಿರುವ ಪಸರ್, ಸೈಯದ್ ಮಸ್ತಾನ್, ಅರುಂಧತಿ, ರಾಜಶೇಖರ್, ಅಶೋಕ್ ಮುಲ್ಗೆ ಅವರ ಬಗ್ಗೆ ಚರ್ಚೆ ಮಾಡುತ್ತಿರುವ ವಕೀಲರ ಬಳಗದಲ್ಲಿ ಯಾರ್ಯಾರ ಮತಗಳು ಎಷ್ಟು ಅಂತ ಮಾತ್ರ ಬಾಯಿ ಬಿಚ್ಚುತ್ತಿಲ್ಲ. ಈಗಾಗಲೇ ಹದಿನೈದು ನೂರು ಮತಗಳು ಮತಗಟ್ಟೆಗೆ ಸೇರಿವೆ. ಆದರೆ ಇನ್ನು ಆ ಹದಿನೈದು ನೂರು ಮತಗಳ ಪೈಕಿ ಯಾರ್ಯಾರಿಗೆ ಎಷ್ಟೆಷ್ಟು ಮತಗಳು ಬರಬಹುದು ಎಂಬ ಬಗ್ಗೆ ಮಾತ್ರ ಮತದಾರ ಹೇಳಬೇಕಾಗಿದೆ. ಸುಮಾರು ಎರಡು ಸಾವಿರದ ಒಂದು ನೂರು ಮತಗಳ ಪೈಕಿ ಈಗಾಗಲೇ ಎಷ್ಟು ಮತಗಳು ನಮಗೆ ಬರಬಹುದು ಅಂತ ಲೆಕ್ಕ ಹಾಕುವಷ್ಟರಲ್ಲಿ ಮತಗಳ ಎಣಿಕೆ ಪ್ರಾರಂಭವಾಗುತ್ತದೆ. ಬಂಧುಗಳೇ, ಯಾರು Hai Gulbarga ಯೂಟ್ಯೂಬಿಗೆ ಚ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ Hai Gulbarga ನ್ಯೂಸನ್ನು ತಮ್ಮದಾಗಿಸಿಕೊಳ್ಳಿ. ಈಗಾಗಲೇ ಹನ್ನೆರಡು ನೂರದ ಮೂವತ್ತು ಮತಗಳ ಪೈಕಿ ಆಗಿದ್ದವು ಮತ್ತು ಈಗ ಹದಿನೈದು ನೂರು. ಒಂದು ಲೆಕ್ಕಾಚಾರದ ಪ್ರಕಾರ ಹೇಳಬೇಕೆಂದರೆ ಮತದಾರ ತನ್ನ ಗುಟ್ಟನ್ನು ಬಿಚ್ಚದೇ ಇರೋದೇ ಇಲ್ಲಿ ಸಸ್ಪೆನ್ಸ್ ಆಗಿದೆ. ಒಂದು ಸಲ ಈ ವಿಡಿಯೋ ನೋಡುತ್ತಾ ನೋಡಿ, ಗದ್ದಲವೋ ಗದ್ದಲ. ಬೆಳಗ್ಗೆ ಏಳು ಗಂಟೆಯಿಂದ ಒಂದು ಟೀ ಕುಡಿಯದೆ ಕೆಲಸ ಮಾಡಿದವರು ಇದ್ದಾರೆ. ಕೆಲವು ಅಭ್ಯರ್ಥಿಗಳು ತಮಗೆ ಬೇಕಾದ ಖಾಸಾ ಸ್ನೇಹಿತರಿಗೂ ನಿದ್ರೆ ಮಾಡಲು ಬಿಡದೆ ಬೆಳಗ್ಗೆಯಿಂದ ವಕೀಲರಿಗೆ ಫೋನ್ ಮುಖಾಂತರ ಗ್ರೂಪ್ಗಳಾಗಿ ಗುಟ್ಟಾಗಿ ಮಾತನಾಡೋದು, ಒಬ್ಬರಿಗೊಬ್ಬರು ಲೆಕ್ಕ ಹಾಕುವುದು, ಯಾವ ಅಭ್ಯರ್ಥಿ ವೋಟ್ ಹಾಕಿಕೊಟ್ಟರೆ ನಮ್ಮ ವಕೀಲರಿಗೆ ಸ್ಪಂದಿಸಬಹುದು ಅಂತ ಲೆಕ್ಕ ಹಾಕಿ ಒಬ್ಬೊಬ್ಬರು ಚರ್ಚೆ ಮಾಡಿ ವೋಟ್ ಹಾಕಲು ಹೋಗುತ್ತಿದ್ದಾರೆ. ನೋಡಿ, ಒಂದು ಸ್ವಲ್ಪ ನೋಡಿ, ಇಲ್ಲೆಲ್ಲ ಜನ ಇಲ್ಲಿ ಬಾರ್ ಮುಂದೆ, ಗುಲ್ಬರ್ಗ ನ್ಯಾಯಾಲಯದ ಸಂಘದ ಮುಂದೆ ಎಲ್ಲರೂ ನಿಂತಿದ್ದಾರೆ ಮತ ಚಲಾಯಿಸಲು ಮತ್ತು ಮತ ಕೇಳುತ್ತಿರುವ ಅಭ್ಯರ್ಥಿಗಳು ಇದ್ದಾರೆ. ಇವರೆಲ್ಲ ಮತ ಗಟ್ ಚುನಾವಣೆಗೆ ನಿಂತಿರುವ ಅಭ್ಯರ್ಥಿಗಳ ಸ್ನೇಹಿತರು ಮತ್ತು ಅಭ್ಯರ್ಥಿಗಳು, ಇಲ್ಲೆಲ್ಲ ಖುಷಿ ಪಡ್ತಕ್ಕಂಥ ವಕೀಲರು ಪ್ರತಿಯೊಬ್ಬರೂ ಇದ್ದಾರೆ ನೋಡಿ. ಇಲ್ಲಿ ಅವರ ಸ್ನೇಹಿತರು ತಾಲೂಕಲ್ಲಿಂದ ಬಂದವರು ಮತ್ತು ಇಲ್ಲಿಯೇ ಗುಲ್ಬರ್ಗದಲ್ಲಿ ಇರ್ತಕ್ಕಂಥವರು ತಮ್ಮ ಸ್ನೇಹಿತರ ಬಗ್ಗೆ ಹೆಮ್ಮೆ ಪಟ್ಟುಕೊಳ್ಳುತ್ತಿರೋದು. ಇವರೆಲ್ಲ ನಮ್ಮ ವಕೀಲರಿಗೆ ವಕೀಲರ ಬಗ್ಗೆ ಯೋಚನೆ ಮಾಡ್ತಕ್ಕಂಥವ್ರು ಇರೋದರಿಂದ ತಮ್ಮ ನಾಯಕರನ್ನು ಯಾವ ವ್ಯಕ್ತಿಯನ್ನು ಆಯ್ಕೆ ಮಾಡಿದರೆ ನಮ್ಮ ಇಲ್ಲಿ ಆ ಬಾರಿಗೆ ಒಳ್ಳೆಯದಾಗುತ್ತೆ ಅನ್ನುವ ಬಗ್ಗೆ ಯೋಚನೆ ಮಾಡುತ್ತಾ ಇಲ್ಲಿ ಓಡಾಡುತ್ತಿದ್ದಾರೆ. ಈಗ ಇಲ್ಲಿ ಕ್ಲೈಂಟ್ಗಳು ಬಂದು ಓಡಾಡ್ತಾ ಇರೋದು ನೋಡಿ. ಕ್ಲೈಂಟ್ಗಳಿಗೆ ಇವತ್ತು ಕೆಲಸ ತುಂಬ ನೋವಾಗಿದೆ, ಅವರಿಗೆ ಕೆಲಸ ಆಗಿರಲಿಕ್ಕಿಲ್ಲ, ಹೀಗಾಗಿ ಸ್ವಲ್ಪ ಸಮಸ್ಯೆ ಆಗಿರೋದು ಸತ್ಯ. ಇಲ್ಲಿ ನೋಡಿ, ಈಗ ಸಮಯ ಈಗ ಸಮಯ ಒಂದು ಗಂಟೆ ನಲವತ್ತು ನಿಮಿಷ. ಇಲ್ಲಿ ಈಗಾಗಲೇ ಓಟುಗಳು ಆದರೂ ಎಲ್ಲರೂ ಬರ್ತಾ ಇದ್ದಾರೆ. ಈಗ ಕ್ಲೈಂಟ್ಗಳು ಕುಳಿತಿರೋದು ನೋಡಿರಿ, ಕಾಯ್ತಾ ಕುಳಿತಿದ್ದಾರೆ, ಅವರ ವಕೀಲರಿಗಾಗಿ ಕಾಯ್ತಾ ಕೂತ್ಕೊಂಡಿದ್ದಾರೆ. ವಕೀಲರನ್ನು ನೋಡ್ತಾ ಇದ್ದಾರೆ, ಎಲ್ಲಿದ್ದಾರೆ ತಮ್ಮ ವಕೀಲರಂತ ಹುಡುಕ್ತಾ ಇದ್ದಾರೆ. ಹೀಗಾಗಿ ವಕೀಲರದು ವಕೀಲರ ಸಮಸ್ಯೆ, ವಕೀಲರನ್ನು ಸ್ಪಂದಿಸಲು ಆಗದೆ ಆರಾಮಾಗಿ ಕೂತ್ಕೊಳ್ಳುವಂತಾಗಿದೆ. ಇವರು ನೋಡಿರಿ, ನ್ಯಾಯವಾದಿಗಳೆಲ್ಲರೂ ತಮ್ಮ ತಮ್ಮ ಬಗ್ಗೆ ತಮಗೆ ಖುಷಿ, ಗೆ ಗೆಲ್ಲುವ ಖುಷಿಯಲ್ಲಿರುವವರು ಇದ್ದಾರೆ, ತಮ್ಮ ಸ್ನೇಹಿತರು ಗೆಲ್ಲುವ ಖುಷಿಯಲ್ಲಿದ್ದಾರೆ. ಹೀಗಾಗಿ ಅವರು ಗುಲ್ಬರ್ಗ ಬಾರ್ ಅಂದರೆ ಕಲ್ಯಾಣ ಕರ್ನಾಟಕದಲ್ಲಿಯೇ ದೊಡ್ಡ ಬಾರ್ ಅದು. ಇಲ್ಲಿ ಸುಮಾರು ಎರಡು ಸಾವಿರ ಮೂರು ಸಾವಿರಕ್ಕಿಂತಲೂ ಹೆಚ್ಚು ಜನ ನ್ಯಾಯವಾದಿಗಳಿದ್ದಾರೆ. ಪ್ರಾಕ್ಟೀಸ್ ಮಾಡುವವರೇ ದಿನಾಲೂ ಹದಿನೈದು ನೂರು ಜನರಾದರೂ ಇದ್ದೇ ಇರ್ತಾರೆ. ಮತ್ತು ಇಲ್ಲಿ ಹೈಕೋರ್ಟ್ ಇರೋದರಿಂದ ಇಲ್ಲಿ ಹೈಕೋರ್ಟ್ನಲ್ಲೂ ಸಾಕಷ್ಟು ಜನರು, ಸುಮಾರು ಮೂರುನೂರು ನಾಲ್ಕುನೂರು ಜನ ಇರ್ಬೋದು ಅಂತ ಲೆಕ್ಕ ಇದೆ. ನನಗಷ್ಟು ಅಲ್ಲಿದ ಬಗ್ಗೆ ಇದಾಗಿಲ್ಲ. ಇಲ್ಲಿ ನಮ್ಮ ಕ ಕಲಬುರಗಿಯ ಬಾರಲ್ಲಿ ಮಾತ್ರ ಇದೆ. ಈ ಜಿಲ್ಲಾ ಬಾರು ಮತ್ತು ತಾಲೂಕಾ ವಕೀಲರ ಸಂಖ್ಯೆ ಹೆಚ್ಚಾಗಿರೋದ್ರಿಂದ ಇಲ್ಲಿ ಸುಮಾರು ಎರಡು ಮೂರು ಸಾವಿರದಷ್ಟು ಜನ ವಕೀಲರು ಇರೋದರಿಂದ ಇಲ್ಲಿ ತುಂಬ ದೊಡ್ಡ ಬಾರ್ ಇದೆ ಇದು. ಇಲ್ಲಿ ಗೆಲ್ಲುವವರು ತುಂಬ ಕಷ್ಟಪಡ್ತಾರೆ. ಇಲ್ಲಿ ವಕೀಲರಿಗೆ ವಕೀಲರನ್ನು ಮನವೊಲಿಸಬೇಕಾದ್ರೆ ಪ್ರತಿಯೊಬ್ಬರ ಮನೆಗೆ ಹೋಗಬೇಕು, ಪ್ರತಿಯೊಬ್ಬರನ್ನು ಸ್ಪಂದಿಸಬೇಕು, ಅವರೆಲ್ಲರಿಗೂ ಭೇಟಿಯಾಗಬೇಕು. ಇವರೆಲ್ಲರಿಗೂ ಭೇಟಿಯಾಗೋದು. ಹಿರಿಯ ನ್ಯಾಯವಾದಿಗಳಿದ್ದಾರೆ, ತುಂಬ ಮಾಜಿ ಅಧ್ಯಕ್ಷರು, ಹಿರಿಯ ನ್ಯಾಯವಾದಿಗಳು ಎಲ್ಲರೂ ಇಲ್ಲಿ ಇರೋದರಿಂದ ಈಗ ಮತಗಟ್ಟೆ ಇಲ್ಲಿ ಇದೆ, ನಡೀತಾ ಇದೆ ನೋಡಿ. ವೋಟ್ ಹಾಕುವವರು ಇಲ್ಲಿ ಒಂದು ಒಂದು ಐದು ನಿಮಿಷ ಕರೆಂಟ್ ಹೋಗಿತ್ತು. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಮಾಡಿ. ಧನ್ಯವಾದ.